ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, welcome back to Indupetskannada channel. ನಮ್ಮ ಚಾನಲ್ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಇವತ್ತು ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. Husky ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿಲಿದೆ ಅಂತ. ಕ್ವಾಲಿಟಿಯಲ್ಲಿ husky ಮರಿನ ಹುಡುಕ್ತಾ ಇದ್ದವ್ರಿಗೆ ಇದು ತುಂಬ ಚೆನ್ನಾಗಿದೆ. ಇದು ಬ್ಲೂ I puppy, ತುಂಬ ಹೆವಿ ಇದೆ. ವೈಟ್ ಆ್ಯಂಡ್ ರೆಡ್ ಮಿಕ್ಸಲ್ಲಿದೆ ಕಲರು. ನೋಡಿ, ಸೈಜ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಅದರ ಹೆಡ್ ಸೈಜು ನೋಡಿ ಎಷ್ಟು ಚೆನ್ನಾಗಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿ ಕೂಡ ಸಿಗ್ತಾ ಇದೆ ಮತ್ತು ಹೆಣ್ಣು ಮರಿ ಕೂಡ ಸಿಗ್ತಾ ಇದೆ. ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ ನಿಮಗೆ. ಇದರ ಏಜ್ ಬಂದು 35ರಿಂದ ಒಳಗಡೆ ಇರುವಂಥ ಮರಿ ಇದು. ವ್ಯಾಕ್ಸಿನ್ನು ಪಪ್ಪಿ ಡಿಪಿ ಆಗಿದೆ ಮತ್ತು ಫಸ್ಟ್ ಡಿವಾರ್ಮಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹಾಗೂ ಇದರ ಪ್ರೈಸ್ ಬಗ್ಗೆ ಮಾತಾಡೋಣ ಅಂದರೆ ನೀವು ಕೊನೆ ನಮ್ಮ ವಾಟ್ಸಪ್ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಪ್ರೈಸ್ ಬಗ್ಗೆ ಹಾಗೂ ಇದರ ಪೇರೆಂಟ್ಸ್ ಫೋಟೋ ಬಗ್ಗೆ ಎಲ್ಲನೂ ಮಾಹಿತಿ ಸಿಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you, thank you all.